ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, bank Nifty, fin Nifty, Sensex, mid cap Nifty ಅದರ ಜೊತೆಗೆ ಆಯ್ದ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಇವನ್ ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, first of all first ನಾವು ನಿನ್ನೆ ಏನೇನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಮೇಲೆ ಸ್ವಲ್ಪ ಕಣ್ಣಾಕೋಣ. ಓಕೆ, ಫಸ್ಟ್ ನಾನು ಶುರು ಮಾಡೋದು ನಿಫ್ಟಿಯಿಂದ. ಸೊ ನಿಫ್ಟಿ ನಾವು ಏನ್ ಡಿಸ್ಕಷನ್ ಮಾಡಿದ್ವಿ? ನಂಬರ್ ಒನ್, ಸೊ ಡಿಸ್ಕಷನ್ ಏನ್ ಮಾಡಿದ್ವಿ? Let's see in five minutes chart. Okay, yes, market in case ಏನಾದ್ರೂ ಈ ಲೋನ ಅಥವಾ ಈ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಬರೋದ್ ಬಗ್ಗೆ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಕೂಡ ಲಿಟ್ರಲಿ ಎಲ್ಲ ಈಸಿಲಿ ಕೂಡ ಬಂದೆ ಸರ್. ಇದೆಲ್ಲ ನೋಡ್ಕೊಳ್ಳಿ, ಎಲ್ಲ lower high lower high lower high ಸ್ಟ್ರಕ್ಚರ್ಗಳೇ. And market reach ಆಗಿದ್ದು around twenty four four seventy seven. ಇಲ್ಲೊಂದು ಶಾರ್ಟ್ ಕವರಿಂಗ್ ರ್ಯಾಲಿ ಬಂದಿದೆ. ಸೊ ಶಾರ್ಟ್ ಕವರಿಂಗ್ ಅಂದ್ರೆ ಸೆಲ್ ಮಾಡಿರುವ ತಮ್ಮ ಪೊಸಿಷನ್ಸ್ ನ ಒಂದಿಷ್ಟು ಜನ ಪ್ರಾಫಿಟ್ ಬುಕ್ ಮಾಡ್ಕೋತಾರೆ. ಅವಾಗ ಅದನ್ನ ಬೈ ಆದ್ರೆ ಆಟೋಮೆಟಿಕ್ಲಿ ಮಾರ್ಕೆಟ್ ಏನಾಗುತ್ತೆ, ಸ್ವಲ್ಪ ಜಂಪ್ ಬರುತ್ತೆ. ಇದು ನಂಬೋಕೆ ಅಸಾಧ್ಯ, because market ಅಲ್ಲಿ ಶಾರ್ಟ್ ಕವರಿಂಗ್ ಅಂತೀವಿ ಇದಕ್ಕೆ. ಓಕೆ, ಸೊ ಡಿಸ್ಕಷನ್ ಆದಂಗೆ ಆಗಿದೆ, ಚೆನ್ನಾಗಿದೆ, ವರ್ಕೌಟ್ ಆಗಿದೆ. ಓಕೆ, ನಾಳೆ ಏನ್ ವರ್ಕ್ ಮಾಡ್ತೀರಿ ಅನ್ನೋದಕ್ಕಿಂತ ಮುಂಚೆ ವಾಪಸ್ ಮತ್ತೆ ರಿಪೀಟ್ ಸರ್, ಇಂಡಿಯಾ ವಿಕ್ಸ್. ಓಕೆ, ಇವಾಗಲೇ ಗುರುವಾರ ದಿನ ಓಕೆ ಮಧ್ಯಾಹ್ನದಿಂದನೇ ಆಪ್ಷನ್ ಲೈಕ್ ಇಂಡಿಯಾ ವಿಕ್ಸ್ ಬೀಳ್ತಾ ಹೋಗ್ತಾ ಇದೆ ಅಂದ್ರೆ, ಇಂಪ್ಲಾಯ್ಡ್ ವೋಲಟಾಲಿಟಿ ಬೀಳ್ತಾ ಇದೆ ಅಂದ್ರೆ ನಾಳೆ ಆಪ್ಷನ್ಸ್ ಪ್ರೀಮಿಯಂಗಳು ಹೈ ಚಾನ್ಸ್ ಇದೆ, ಮೊಮೆಂಟಮ್ ಆಗೋದು ಕಮ್ಮಿ. ಇನ್ನೊಂದು ಅದ್ರ ಜೊತೆಗೆ ಅಡಿಷನ್ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಎರಡು ದಿನದ ಥೀಟಾ ಡಿಕೆ ಕೂಡ ನಾಳೆ ಆಗ್ತಾ ಇರುತ್ತೆ. ರಿಪೀಟ್ here, ಎರಡು ದಿನದ ಥೀಟಾ ಡಿಕೆ. ಇವನ್ ನೀವು ಸ್ಟಾಕ್ ಆಪ್ಷನ್ಸ್ ಬೈಯರ್ ಇದ್ರೆ don't do it sir, it's highly speedily decay ಆಗುತ್ತೆ. Okay, stock option buyer don't do option buying, ಇಲ್ಲ ಅಂದ್ರೆ ಪ್ರಾಬ್ಲಮ್ ಫೇಸ್ ಮಾಡೇ ಮಾಡ್ತೀರಿ. Okay, anyway let start ಈ Nifty here. So as it is ನಾವು ಏನ್ ಮಾಡ್ತೀನಿ, ಮೂವತ್ತು ನಿಮಿಷ ಚಾರ್ಟ್ ಇಟ್ಕೊಂಡು ಶುರು ಮಾಡ್ತೀನಿ. Look here, major trend line up side ಇಲ್ಲಿ ಇದೆ. ಓಕೆ, ಇದನ್ನ ಹಂಗೆ ಕಂಟಿನ್ಯೂ ಮಾಡಿ ಇಟ್ಕೋತೀನಿ. Okay, look here, twenty four nine fifty ನಿನ್ನಿಂದ market break down ಆಗಿತ್ತು ಅಥವಾ ಅಲ್ಲಿಂದ ರಿಜೆಕ್ಷನ್ ಆಗಿತ್ತು, ಕೆಳಗಡೆ ಬಂದಿದೆ. ಎಸ್, ಇಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಆಗಿದೆ twenty four seven hundred. Earlier market ಇಲ್ಲಿ ಸಪೋರ್ಟ್ ತರ ವರ್ಕ್ ಆಗ್ತಾ ಇತ್ತು, ಈಗ ಬ್ರೇಕ್ ಡೌನ್ ಆದ್ಮೇಲೆ ಏನ್ ತರ ವರ್ಕ್ ಆಗುತ್ತೆ ಸರ್? ರಿಜೆಕ್ಷನ್ ತರ. ಓಕೆ, ಮಾರ್ಕೆಟ್ ಫ್ಲಾಟ್ ಅಂದ್ರೆ ಟ್ವೆಂಟಿ ಫೋರ್ ಸಿಕ್ಸ್ ಫಿಫ್ಟಿ ಅಥವಾ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಒಳಗಡೆ ಇದ್ರೆ not at all best trade. Okay, in case twenty four seven hundred ಮೇಲ್ಗಡೆ ಮಾರ್ಕೆಟ್ ಫ್ಲಾಟ್ ಆಗಿ ಹೋಗಿ ಅಥವಾ ಅಥವಾ market in case higher ಹೋ ಹೈಯರ್ ಲೋ ಮಾಡ್ತಾ ಮೇಲ್ಗಡೆ ಹೋಗ್ತಾ ಇದ್ರೆ in this momentum you can even try twenty four eight hundred or eight fifty level. Yes, ಈ ಲೆವೆಲ್ ಬೆಸ್ಟ್ ಇದೆ ಟ್ರೇಡ್ ಮಾಡ್ಲಿಕ್ಕೆ, ಹೈಯರ್ ಲೋ ಸಿಕ್ಕರೆ ಮಾತ್ರ. ಓಕೆ, ಇಲ್ಲ ಮಾರ್ಕೆಟ್ ಇಲ್ಲೇ ಓಪನ್ ಆಗಿದೆ, ಗ್ಯಾಪ್ ಅಪ್ ಲೈಕ್ ಹಾರ್ಡ್ಲಿ ನಿಮ್ಗೊಂದು ಐವತ್ತರಿಂದ ಎಪ್ಪತ್ತು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಫಸ್ಟ್ ಕ್ಯಾಂಡಲ್ ರೆಡ್ ಆಗ್ಬೋದು ಈ ರೀತಿ. Okay, open equal to high ತರ ಆಗಿ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗ್ತಾ ಕೆಳಗಡೆ ಬರ್ಬೋದು. ಆಮೇಲೆ only zones twenty four six hundred, twenty four five hundred, ಈ ಹಂಡ್ರೆಡ್ ಪಾಯಿಂಟ್ಸ್ ಒಳಗೆ ಟೈಮ್ ಪಾಸ್ ಮಾಡಿದ್ರೆ ನಮಗೆ ದುಡ್ಡಾಗಲ್ಲ ಸರ್. ಆಪ್ಷನ್ ಬೈಯಿಂಗ್ ಇಂದ ಆಪ್ಷನ್ ಸೆಲ್ಲಿಂಗ್ ಕಡೆ ಹೋದ್ರೆ ಒಳ್ಳೆಯದು. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಹ್ಯೂಜ್ ಆಗಿದಪ್ಪ, by mistake twenty four seven ಫಿಫ್ಟಿನೋ twenty four seven ನೈನ್ಟಿನೋ ಈ ರೀತಿ ಓಪನ್ ಆಗಿದೆ.
ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಆಬ್ವಿಯಸ್ಲಿ ಟ್ರೆಂಡ್ ಡೌನ್ ಸೈಡ್ ಇದೆ. ಈ ರೀತಿ ಆದಾಗ ಫಸ್ಟ್ ಮಾರ್ಕೆಟ್ ಏನಾಗುತ್ತೆ, ಸ್ವಲ್ಪ ಕೂಲ್ ಆಫ್ ಆಗುತ್ತೆ, ಕೆಳಗಡೆ ಬರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಬೈಯಿಂಗ್ ಅಥವಾ ಸಪೋರ್ಟ್ ಅಂತ ಕನ್ಫರ್ಮ್ ಮಾಡುತ್ತೆ. Then it can proceed to twenty four eight hundred. ಇದು ಒಂದು ಪಾಸಿಬಿಲಿಟಿ ಇದೆ. ಓಕೆ, ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿ. Like market twenty four five ಟ್ವೆಂಟಿನೋ five ಥರ್ಟಿನೋ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗಿದೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಮೇಜರ್ ಪ್ಲೇ ಆಗ್ತಾ ಇದ್ದು twenty four five hundred level. Okay, market ಇದನ್ನ ಸರ್ವೈವ್ ಮಾಡಿತ್ತಪ್ಪ ಅಂದ್ರೆ ಹೈಯರ್ ಲೋ ಮಾಡ್ತಾ ಸ್ಲೋಲಿ ಹೋಗ್ಬೋದು, because market selling pressure ಇದೆ, ಈ ಕಡೆ ಬೈಯಿಂಗ್ ಪ್ರೆಷರ್ ಇದೆ, ಮಾರ್ಕೆಟ್ ಅಲ್ಲಿ ಅಪ್ಪಚ್ಚಿ ಆಗತ್ತೆ. Whereas twenty four five hundred market break down ಮಾಡ್ಕೊಂಡಿದೆ, ಲೋವರ್ ಹೈ ಕಂಪಲ್ಸರಿ ಕ್ರಿಯೇಟ್ ಆಗಿದ್ರೆ ಸೊ ನೀವು ಥಿಂಕ್ ಮಾಡುವ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಬರ್ತಾ ಇರೋದು round number psychology twenty four three hundred. Okay, ಎಲ್ಲ ಆಂಗಲ್ ಡಿಸ್ಕಷನ್ ಆಗಿದೆ, ಡನ್. ಇವತ್ತೇ ಇದ್ರ ಎಕ್ಸ್ಪೈರ್ ಆಗಿದೆ. Okay, so let see Sensex same to same Nifty ಥರಾನೇ, ಏನು ಚೇಂಜಸ್ ಇಲ್ಲ. ಸೊ ಟ್ರೆಂಡ್ ಲೈನ್ ನೋಡ್ಕೊಳ್ತೀರಿ, ಇಲ್ಲಿ ಕೂಡ ಯಾವ ರೀತಿ ಎಕ್ಸ್ಪಾನ್ಷನ್ ಫೇಸ್ ಮಾಡ್ಕೊಂಡಿದೆ. ಓಕೆ, ಈಗ ಎಕ್ಸ್ಪ್ಯಾಂಡ್ ಎಕ್ಸ್ಪೆಕ್ಟೆಡ್ ಇರೋದು ಏಯ್ಟಿ ಒನ್ ಸೆವೆನ್ ಹಂಡ್ರೆಡ್ ಅಥವಾ ಆಸ್ಪಾಸು, ಹೌದಾ? ಟ್ರೆಂಡ್ ಲೈನ್ ಕೂಡ ಅದೇ ರೀತಿ ಸಪೋರ್ಟ್ ಕೂಡ ಕೊಡ್ತಾ ಇದೆ. Super, very nice. Okay, opening around eighty one one seventy eight ಅಥವಾ ಏಯ್ಟಿ ಒನ್ ಟೂ ಹಂಡ್ರೆಡ್ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ ಹೈಯರ್ ಲೋ ಮಾಡಿದ್ರೆ ಟಾರ್ಗೆಟ್ ಕಾಣ್ತಾ ಇದೆ eighty one six hundred. Easiest work, ಇದು ಸಿಕ್ಕರೆ ಬಹಳ easy work, best. Okay, but market ಇಲ್ಲಿಂದಾನೇ ನಿಮ್ಗೆ ರಿಜೆಕ್ಷನ್ ಕಂಡಪ್ಪ, ಅರೇರ್ ಸಪೋರ್ಟ್ ತರ ಥಿಂಕ್ ಮಾಡುತ್ತೆ, ಇದು ರಿಜೆಕ್ಷನ್ ಆಗಿ ಬ್ರೇಕ್ ಡೌನ್ ಆಗಿದೆಲ್ಲ, ಇಲ್ಲಿಂದ ವಾಪಸ್ ಸೆಲ್ಲಿಂಗ್ ಬರುತ್ತೆ, ಸ್ಲೋಲಿ ಮಾರ್ಕೆಟ್ಸ್ ಟೈಮ್ ಪಾಸ್ ಆಗುತ್ತೆ. ಇದನ್ನ ನೀವು ಕಾಲ್ ರೈಟಿಂಗ್ ಇಂದ ಅಥವಾ ಪುಟ್ ಬೈಯಿಂಗ್ ಇಂದ ಪೊಸಿಷನ್ ತಗೋಬಹುದು, small S L around here, done. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಹ್ಯೂಜ್ ಇಲ್ಲೇ ಓಪನ್ ಆದಪ್ಪ, ಅವಾಗ ಆಬ್ವಿಯಸ್ಲಿ ಇಲ್ಲಿಂದ ರಿಜೆಕ್ಷನ್ ಆಗ್ತಾನೆ ಇದೆ, ಕಾಣ್ತಾ ಇದೆ ನಮಗೆ. ಓಕೆ, ಫೇಲಿಯರ್ ಆಗುತ್ತೆ, ಸ್ಲೋಲಿ ಕೆಳಗಡೆ ಬರುತ್ತೆ, ಒಂದು ಪಾಸಿಬಿಲಿಟಿ. ಇಲ್ಲ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿ ಏಯ್ಟಿ ಒನ್ ಸೆವೆನ್ ಹಂಡ್ರೆಡ್ ಮೇಲೆ ಹೈಯರ್ ಲೋ ಮಾಡಿದರೆ ಪಾಸಿಬಿಲಿಟಿ ಕಮ್ಮಿ ಇದೆ, because market already eighty one thousand ಏಳ್ನೂರು ಪಾಯಿಂಟ್ ಪ್ಲಸ್ ಆಗಿರುತ್ತೆ. ಅವನು ಅನದರ್ ಅಂದ್ರೆ ಇನ್ನೊಂದು ಎಂಟ್ನೂರು ಒಂಬತ್ನೂರು ಪಾಯಿಂಟ್ ಹೋಗುತ್ತೆ ಅಂತ ನಾವು ಇಲ್ಲಾಜಿಕಲಿ ಬೈ ಮಾಡ್ಲಿಕ್ಕೆ ಹೋದ್ರೆ ಕಷ್ಟ ಆಗ್ಬೋದು. Yes, it can, but important events ಇದ್ರೆ ಮಾತ್ರ ಹೋಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದಪ್ಪ, ಏಯ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದ್ದಾನೆ. ಸೊ ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ಈ ಟ್ರೆಂಡ್ ಲೈನ್ ನ ಉಲ್ಟ್ ಹಂಗೆ ಎಕ್ಸ್ಟೆಂಡ್ ಮಾಡಿ ಇಟ್ಕೋಣ. ಮಾರ್ಕೆಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಏನಾಗ್ಬೋದು, ಈ ಟ್ರೆಂಡ್ ಲೈನ್ ಹತ್ರ ಸ್ಲಿಪ್ ಆಗ್ಬೋದು, ಟೈಮ್ ಪಾಸ್ ಆಗ್ಬೋದು, ಮೇಲ್ಗಡೆ ಬರ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ ಹೈ ಬ್ರೇಕ್ ಆಗಿ ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬೋದು. ಇಲ್ಲಿಂದ ಮಾರ್ಕೆಟ್ ಏನಾಗ್ಬೋದು, ಸೆಲ್ಲಿಂಗ್ ಪ್ಯಾಟರ್ನ್ ಮತ್ತೆ ಕ್ರಿಯೇಟ್ ಮಾಡ್ಕೋಬಹುದು, ರೈಟ್? ಸೊ ವೆರಿ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡಿಟ್ಕೊಳ್ಳಿ. Eighty thousand six hundred level is about to hold, eighty one two hundred level. Okay, eighty one six hundred levels are the most valuable areas ನಾವು. ಸೊ ಇವನ್ನೆಲ್ಲ ವರ್ಕ್ ಮಾಡಿದಿರಿ ಅಂದ್ರೆ let's see the next step here, that in bank Nifty. Bank ನಿಫ್ಟಿದಲ್ಲಿ ನೋಡ್ಕೊಡ್ತೀರಿ, ಇದನ್ನ ನಿಮಗೆ ಪೋಸ್ಟ್ ಮಾಡಿದ್ದೆ. Okay, end of the day market ನಲ್ಲಿ ಈ ರೀತಿ ಆಗಿದೆ. ಇವಾಗ ನೀವು ಆಕ್ಟಿವೇಶನ್ ಅಥವಾ ಮೂರು ಗಂಟೆ ಸುಮಾರು ಈ ರೀತಿ ಹೋಗಿದಪ್ಪ ಅಂದ್ರೆ ಮೂರು ಗಂಟೆಗೆ ಟ್ರೇಡ್ ತಗೊಳ್ಳಿಕ್ಕೆ ಹೋಗ್ಬೇಡ್ರಿ, because ಇನ್ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ ಅಂತ ಹೇಳಿ. ಎನಿವೇ, ಮೇಜರ್ ಸಪೋರ್ಟ್ ಡ್ರಾ ಮಾಡಿದೀನಿ around fifty five fifty four five hundred. ನಿನ್ನೆ ಡಿಸ್ಕಷನ್ ಮಾಡಿದ್ ಇದೇ ಲೆವೆಲ್ನ.
Fifty four nine hundred market ಏನಾದರೂ ಫೇಲ್ ಮಾಡಿದ್ರೆ fifty four five hundred market reach ಆಗೋದ್ ಬಗ್ಗೆ ಡೆಫಿನೆಟ್ಲಿ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಅಚೀವ್ ಮಾಡಿದೆ. Very nice. ನಾಳೆ ಏನಾಗುತ್ತೆ ಲಾಜಿಕಲ್ ಥಿಂಕ್ ಮಾಡೋಣ. ಮೇಜರ್ ಲೆವೆಲ್ ಸಪೋರ್ಟ್ ಅಥವಾ ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ನ ಸುಮ್ಮನೆ ಎಳ್ದಿಟ್ಕೊಳ್ಳೋಣ. Okay, so look here, market ಒಂದು ಫಿಫ್ಟಿ ಫೈವ್ ತೌಸಂಡ್ ಮೇಲೆ ಹೈಯರ್ ಲೋ ಮಾಡಿ ಬ್ರೇಕ್ಔಟ್ ಆಗಿ ಹೋದ್ರೆ yes, it is about to go like levels around fifty five three hundred and fifty five five hundred. Target one, target two are open, right? Super, very nice. Market ಇಲ್ಲ, ಮಾರ್ಕೆಟ್ ಇಲ್ಲೇ ಎಲ್ಲ ಓಪನ್ ಆಗಿದೆ. ಫಿಫ್ಟಿ ಫೋರ್ ನೈನ್ ಫಿಫ್ಟಿ ಅಥವಾ ಫಿಫ್ಟಿ ಫೋರ್ ನೈನ್ ಹಂಡ್ರೆಡ್ ಅದರ ಹತ್ರ ಆಗಿದೆ. ರಿಜೆಕ್ಷನ್ ಅಂತೂ ಇದ್ದೇ ಇದೆ, ನಮ್ ಕಣ್ಣಿಗೆ ಕಾಣ್ತಾ ಇದೆ. ಸೊ ಇಲ್ಲಿಂದ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದಾ? ಯಾವ ರೀತಿ ಡಬಲ್ ಟಾಪ್ ಸಿಗ್ಬೋದಾ ಅಥವಾ ನಿಮಗೆ inverted head and shoulder pattern, sorry head and shoulder pattern ಸಿಗ್ಬೋದಾ? ಸೊ ಇಲ್ಲ ಮಾರ್ಕೆಟ್ ಲೋವರ್ ಹೈ ಸ್ಟ್ರಕ್ಚರ್ ಸಿಗ್ಬೋದಾ? ಯಾವ್ದಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತೆ, ಆ ಸ್ಟ್ರಕ್ಚರ್ ಸಿಕ್ಕರೆ ಸೆಲ್ಲಿಂಗ್ ಕಡೆನೇ ಹೋಗ್ತೀರಿ. This is a best way to go for selling level here. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದ್ದಪ್ಪ, ಓಕೆ ಏನ್ ಮಾಡೋಣ? ಫಿಬೋನಚಿ ತಗೊಳ್ತೀನಿ, ಬಾಟಮ್ ಇಂದ ಫಿಬೋನಚಿ ಹಾಕಿರ್ತೀನಿ. ಲುಕ್ here, so top ವರ್ಗ್ ಹಾಕಿದ್ರೆ ನನಗೆ ಸಿಗುವ major level fifty four seven hundred. Market in case gap down open ಆದ್ರೆ ಇಲ್ಲಿಂದ ನಿಮಗೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದು ಫಾರ್ ಟಾರ್ಗೆಟ್ ಅಬೌಟ್ ಹಾರ್ಡ್ಲಿ ನೂರ್ ನೂರ ಐವತ್ತು ಪಾಯಿಂಟ್. ಫೇಲ್ ಆದ್ರೆ fifty four five hundred level. That's it, done. Even ನಿಮಗೆ ಹ್ಯೂಜ್ ಅಂತಾನೆ ಡಿಸ್ಕಷನ್ ಮಾಡಿದ್ರೆ yes, you can think about huge also, right? So huge ಅಂತ ಡಿಸ್ಕಷನ್ ಮಾಡೋಣ, fifty five thousand one hundred ಹತ್ರ ಹತ್ರ ಕೊಟ್ಟದಪ್ಪ. ಓಕೆ, ಮಾರ್ಕೆಟ್ ಏನ್ ಮಾಡುತ್ತೆ? ಫಸ್ಟ್ ಆಫ್ ಆಲ್ ಫಸ್ಟ್ ಕೆಳಗಡೆ ಬರುತ್ತೆ, ರೀಟೆಸ್ಟ್ ಮಾಡಿದ್ವಿ, ಮೇಲ್ಗಡೆ ಹೋಗ್ಬೋದು. ಫೇಲ್ ಆದ್ರೆ complete down side. Gap down ಕೂಡ ಹ್ಯೂಜ್ ಅಂತ ಡಿಸ್ಕಷನ್ ಮಾಡಿದ್ರೆ fifty four five hundred market open ಆಗಿದೆ. ಒಂದ್ಸಲ, ಎರಡು ಸಲ, ಮೂರ್ ಸಲ ಸಪೋರ್ಟ್ ತಗೊಂಡ್ರು ಜಾಗ ಮತ್ತೆ ಸಪೋರ್ಟ್ ತಗೊಳಿಕ್ ನೋಡುತ್ತೆ. ಫೇಲ್ಯೂರ್ ಸಾಧ್ಯತೆ ಕಮ್ಮಿ ಇದೆ, because already four hundred five hundred points ಬಿದ್ದಿರುತ್ತೆ. Okay, important event ಇದೆ, ಏನೋ ಮಾರ್ಕೆಟ್ ನಲ್ಲಿ ಬ್ಯಾಡ್ ನ್ಯೂಸ್ ಇದಪ್ಪ ಅಂದ್ರೆ ಇದನ್ನು ಕೂಡ ಬ್ರೇಕ್ ಮಾಡಿದ್ರೆ fifty four thousand is open for a target in the bank Nifty. So fin Nifty discussion ಮಾಡಿದ್ರೆ ಎಲ್ಲಾ ಸೆಟಪ್ ಪರ್ಫೆಕ್ಟ್ ಇದೆ. ಓಕೆ, ಗ್ಯಾಪ್ ಅಪ್ ಓಪನ್ ಆದಪ್ಪ ಟ್ವೆಂಟಿ ಸಿಕ್ಸ್ ಟು ಏಯ್ಟಿ ಹತ್ರ ಹತ್ರ ಟ್ರೆಂಡ್ ಲೈನ್ ಆಲ್ರೆಡಿ ರಿಜರ್ವೇಷನ್ ಕಾಯ್ತಾನೆ ಕೂತ್ಕೊಂಡಿದೆ. ಸೆಲ್ಲಿಂಗ್ ಮಾಡ್ಲಿಕ್ಕೆ ರೆಡಿ ಇರಿ, number one point. Okay, gap down open ಆದಪ್ಪ twenty six two hundred ಇಂದ ಮಾರ್ಕೆಟ್ ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಇಲ್ಲಿವರೆಗೂ, ಫೇಲ್ ಆದ್ರೆ twenty six thousand eighty level ಅಥವಾ twenty six thousand round number psychology. ಒಂದ್ಸಲ ಎರಡು ಸಲ ಸಪೋರ್ಟ್ ತಗೊಂಡಿದೆ, ಆ ಲೆವೆಲ್ ವರೆಗೂ ಮಾರ್ಕೆಟ್ ನಮ್ಗೆ ಎಳ್ಕೊಂಡು ಹೋಗುತ್ತೆ. ಈಸಿ ಇದೆ ಥಿಂಕಿಂಗ್. ಓಕೆ, ಈವನ್ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗುತ್ತೆ ಅದಪ್ಪ, ಬ್ರೇಕ್ಔಟ್ ಆದ್ರೂ ಕೂಡ major rejection twenty six three fifty ಇದೆ. And only market twenty six three fifty ದಾಟಿದ್ರೆ momentum easy ಇದೆ, ಅದರ್ವೈಸ್ ನೋ. ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೊಳ್ಳಿ. Twenty six three fifty bottom ಅಲ್ಲಿ twenty six two hundred level, one eighty level ಬಿಟ್ಟರೆ ಟ್ವೆಂಟಿ ಸಿಕ್ಸ್ ಏಯ್ಟಿ ಅಥವಾ twenty six thousand are major important level.
Mid cap Nifty story ಅದೇ ಸೇಮ್, ಎಲ್ಲ ಕಡೆ ಅದೇ ಟ್ರೆಂಡ್ ಲೈನ್ ರಿಜೆಕ್ಷನ್ ತರ ಇದೆ. Okay, even market market even gap up ಕೊಟ್ಟು ಮೇಲ್ಗಡೆ ಹೋದ್ರೆ ಟ್ವೆಲ್ ಫೈವ್ ಸಿಕ್ಸ್ಟಿ ಮೇಲ್ಗಡೆ ಹೈಯರ್ ಲೋ ಮಾಡಿದ್ರೆ ಮಾತ್ರ, ಇಲ್ಲ ಇಲ್ಲಿಂದನೇ ಫೇಲ್ ಆಗತ್ತೆ. ಡನ್. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಆಗಿಲ್ಲ ಅಂತ ಥಿಂಕ್ ಮಾಡಿದ್ರೆ twelve four hundred major level support ಇದೆ, ಅರ್ಲಿಯರ್ ಬ್ರೇಕ್ಔಟ್ ಆಗಿರೋ ಲೆವೆಲ್ ಇದೆ. ಓಕೆ, ಇಲ್ಲಿಂದ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಹೋಗ್ಬೋದು. ಫೇಲ್ ಆದ್ರೆ ಮಾರ್ಕೆಟ್ ಕಾಣ್ತಾ ಇರೋದು ನಾವು ಹೋದ ಎರಡು ವಾರ ಡಿಸ್ಕಷನ್ ಮಾಡಿದ್ವಿ, twelve one seventy five technical major support ಇದೆ. ಅಂಡ್ ಅಲ್ಲಿವರೆಗೂ ಮಾರ್ಕೆಟ್ ಡೆಫಿನೆಟ್ಲಿ ಕರ್ಕೊಂಡು ಹೋಗುತ್ತೆ ಅನ್ನುವ ಚಾನ್ಸಸ್ ಇದೆ. Okay, twelve four hundred is most important valuable area, ಇದನ್ನ ಹೋಲ್ಡ್ ಮಾಡಲೇಬೇಕು ಮಾರ್ಕೆಟ್ ಯಾವುದೇ ಪರಿಸ್ಥಿತಿ ಒಳಗಡೆ. So do check mid cap Nifty ಈ ರೀತಿ. ಡನ್. ಸೊ ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಕೆಲವೊಂದು ಸ್ಟಾಕ್ ಗಳನ್ನ ಹಾಗೆ ಡಿಸ್ಕಷನ್ ಮಾಡ್ತೀನಿ. I C I C bank structurally bank Nifty ಏನ್ ಕಾಣುತ್ತೆ ಅದೇ ರೀತಿ ಕಾಣುತ್ತೆ. ಬ್ರೇಕ್ಔಟ್ ಆದ್ರೆ ಮೇಲ್ಗಡೆ, ಫೇಲ್ ಆದ್ರೆ ಇಲ್ಲೇ ಜಾಗದಲ್ಲಿ ಸಿಕ್ಕತ್ತೆ ಅಂಡ್ ಹೋಗ್ಬೋದು ಫೇಲ್ ಆಗಿ. ಇವನ್ ಅದ್ರ ಜೊತೆಗೆ ನಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ನಾಳೆ ನಿರ್ಮಾಣ ಆಗ್ಬೋದು, ಅದು ಸೋಮವಾರವರೆಗೂ ಬ್ರೇಕ್ಔಟ್ ಆಗ್ಬೋದು. ಥಿಂಕ್ ಮಾಡಿ ಪೊಸಿಷನ್ಸ್ ಮಾಡ್ಕೊಳಿಕ್ತೀರಿ. ಓಕೆ, ಡನ್. ಆಕ್ಸಿಸ್ ಬ್ಯಾಂಕ್ ಕೂಡ ಅದೇ ರೀತಿ ಬೆಸ್ಟ್ ಲೆವೆಲ್ ಸ್ಟ್ರಕ್ಚರ್ ಇದೆ, ನೋಡ್ಕೊಳ್ತೀರಿ. ಟ್ರೆಂಡ್ ಲೈನ್ ಕೂಡ ನೋಡ್ತಾ ಇದ್ದೀರಿ, ಬೆಸ್ಟ್ ಲೆವೆಲ್ ರಿಜೆಕ್ಷನ್ಸ್ ಇದೆ. ಬ್ರೇಕ್ಔಟ್ ಆಯ್ತು, ಹೈ ಅಲೋ ಮಾಡ್ತು, yes it's go. Otherwise market ಇದೇ ಟೈಮ್ ಪಾಸ್ ಮಾಡುವ ಚಾನ್ಸ್ ಇದೆ. ಇದನ್ನ ನೀವು ಜಸ್ಟ್ ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಮಾಡ್ಕೊಳ್ತೀರಿ, ಇಲ್ಲಿಂದ ಇಲ್ಲಿ ಟಾರ್ಗೆಟ್ ಬರುತ್ತೆ ಲೆವೆನ್ ಸೆವೆನ್ ಜೀರೋ ಹತ್ರ ಹತ್ರ ಟಾರ್ಗೆಟ್ ಮಾಡಿ ಕೂತ್ಕೊಳ್ತೀರಿ. This is how you do a swing trading. Done. Okay, done. S B I ಅನ್ ಕೂಡ ನೋಡ್ತೀರಿ, ಅದೇ ರೀತಿ ಸ್ಟ್ರಕ್ಚರ್ ಇದೆ. ಸಿಂಪಲ್ ಆಗಿ ನಾನು ಏನ್ ಮಾಡ್ತೀನಿ, ಟ್ರೆಂಡ್ ಲೈನ್ ಡ್ರಾ ಮಾಡಿಟ್ಕೋತೀನಿ. ಇಲ್ಲೂ ಕೂಡ ಅದೇ ಸ್ಟೋರಿ ಇದೆ. ಇದನ್ನ ಹೈಯರ್ ಟೈಮ್ ಫ್ರೇಮ್ ಇಂದ ಇನ್ನೂ ಒಂದು ಆಂಗಲ್ ಅಲ್ಲಿ ನೋಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. ಫೋರ್ ಅವರ್ಸ್ ಚೆಕ್ ಮಾಡ್ಕೊಳ್ಳಿ. ಸೊ ಫೋರ್ ಅವರ್ ಆಂಗಲ್ ಇಂದ ಮೇಜರ್ ಟ್ರೆಂಡ್ ಲೈನ್ ಹತ್ರ ಇದೆ. ಸೊ ಲುಕ್ here, ಒಂದು ಎರಡು ಮೂರು ನಾಲ್ಕು. ಅದ್ರ ಜೊತೆಗೆ ನನಗೆ ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ಏನ್ ಕಾಣ್ತಾ ಇದೆ, ಇಲ್ಲಿ ಬ್ರೇಕ್ಔಟ್ ಕಾಣ್ತಾ ಇದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಅಂಡ್ ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಡಬ್ಲ್ಯೂ ಪ್ಯಾಟರ್ನ್ ತರ ಕೂಡ ಕಾಣ್ತಾ ಇದೆ ನನಗೆ. Yes, market seven eighty eight level ಅಥವಾ ಸೆವೆನ್ ನೈಂಟಿ ಮೇಲೆ ಕಡೆ ಹೋಲ್ಡ್ ಮಾಡ್ತಾ ಇದ್ರೆ it's about to go eight hundred ಅನ್ನುವ ಸೂಚನೆ ನಮಗೆ ಹೇಳಿಕೊಡುತ್ತೆ. ಡನ್ ಇದೆ, ಬೆಸ್ಟ್ ಇದೆ. Okay, so let us see some other stocks here. United Spirits ನೋಡ್ಕೊಳ್ತೀರಿ day angle ಇಂದ how it's looks fantastic here. So ನೋಡ್ಕೊಳ್ತೀರಿ market after so much congestion ಕುತ್ಕೊಂಡಿದೆ. Okay, ಪ್ರತಿ ಸಲ ಮಾರ್ಕೆಟ್ ಏನಾದ್ರೂ ಮೇಲ್ಗಡೆ ಪ್ರೊಸೀಡ್ ಆಗ್ಬೇಕಪ್ಪ ಅಂದ್ರೆ ಟೈಮ್ ಪಾಸ್ ಮಾಡುತ್ತೆ. ಸೊ ಆ ಟೈಮ್ ಪಾಸ್ ಒಳಗಡೆ ನೋಡ್ಕೊಳ್ತೀರಿ, ಈಗ fifteen eighty level is a major level and upside ಅಲ್ಲಿ ಮೇಜರ್ ಲೆವೆಲ್ ಕಾಣ್ತಾ ಇರೋದು sixteen ninety and it may move sixteen ninety ಅನ್ನುವ ಸಾಧ್ಯತೆ ಹೆವಿ ಇದೆ ಯುನೈಟೆಡ್ ಸ್ಪಿರಿಟ್ಸ್. ಮ್ಯಾರಿಕೋ ನೋಡ್ಕೊಳ್ತೀರಿ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ market trend line break down ಆಗೋದ್ ಬಗ್ಗೆ. ಬ್ರೇಕ್ ಡೌನ್ ಆಗಿದೆ, ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋಗ್ತಾ ಇದೆ. ನಾಳೆ ಈ ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋಗ್ತಾ ಇದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ ಸಿಕ್ಸ್ ಏಯ್ಟಿ ವರೆಗೂ. ಟೈಟನ್ ಕೂಡ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ. Okay, and almost market three thousand five hundred ಬಂದಿದೆ. ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇದೆ, ಅದಕ್ಕೋಸ್ಕರ ಮಾರ್ಕೆಟ್ ಇಲ್ಲಿ ಕುತ್ಕೊಳ್ತಾ ಇದೆ. In case three thousand five hundred market break down ಆದ್ರೆ it's a free to go till three thousand four hundred easily this level. Otherwise ಇಲ್ಲಿ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬೋದು ಅಥವಾ ಸೈಡ್ ವೇ ಟೈಮ್ ಪಾಸ್ ಆಗುವ ಚಾನ್ಸಸ್ ಹೆವಿ ಇದೆ. Don't trade option buying here because option buying hardly ನಿಮಗೆ ಟೈಮ್ ಇದೆ ಆರರಿಂದ ಏಳು ದಿವಸ.
ಕೋಲ್ಪಾಲ್. ಸೊ ನೋಡ್ಕೊಳ್ತೀರಿ, ಕೋಲ್ಪಾಲ್ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಡಬಲ್ ಟಾಪ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈಗ ನೋಡ್ಕೊಟ್ರಿ, ಇದ್ರ ಲೋ ಬ್ರೇಕ್ ಆಗಿದೆ two six three zero and ಈಗ ಟ್ರೇಡ್ ಆಗ್ತಾ ಇರೋದು around two four eight seven. Okay, ಈಗ ಬೆಸ್ಟ್ ಲೆವೆಲ್ ಕ್ಲಾಸ್ ಆನ್ಸರಿ ಆಪ್ಷನ್ ಚೇನ್ ತಗೋತೀರಿ. ಓಕೆ, ಟಾಪ್ ಲೆವೆಲ್ ಯಾವ್ದಪ್ಪ ಇವತ್ತಿಂದು ಮಾರ್ಕ್ ಮಾಡ್ಕೋತೀರಿ, around two thousand six hundred. So logically two thousand six hundred call writing ಮಾಡಿದ್ರೆ ಅಂತ ಕೊಡಿ, ಎಂಟು ರೂಪಾಯಿ ಇದೆ. ಎಂಟು ರೂಪಾಯಿ ಅಂದ್ರೆ ಎರಡ್ನೂರು ಅಂದ್ರೆ ಕೂಡ ಹದಿನಾರು ನೂರು ಹದಿನೇಳು ರೂಪಾಯಿ ನಿಮಗೆ ಒಂದು ಲಾಭ ಆಗ್ಬೋದು, one point five percent in case ಒಂದು ಲಾಟ್ ಸೆಲ್ ಮಾಡಿದ್ರೆ. Okay, it's about seventy to eighty thousand ಬೇಕಾಗುತ್ತೆ ಒನ್ ಲಾಟ್ ಸೆಲ್ ಮಾಡ್ಲಿಕ್ಕೆ ಇದ್ರೊಳಗಡೆ. ಸೊ ಇದನ್ನ ಸ್ಟ್ರಾಂಗಲ್ ಆಂಗಲ್ ಇಂದ ಕೂಡ ಚೆಕ್ ಮಾಡ್ತೀರಿ. ಇಲ್ಲ ಅಗ್ರೆಸಿವ್ ಆದ್ರೆ ನೀವು ಕೂಡ ಎರಡ್ ಸಾವಿರ ಐದ್ನೂರು ಕೂಡ ಕಾಲ್ ರೈಟ್ ಮಾಡಿದ್ರೆ you can make money. Twenty seven rupees ಅಂದ್ರೆ ಲಾಜಿಕಲ್ ಥಿಂಕ್ here. So ಎರಡ್ನೂರು ಅಂದ್ರೆ ಕೂಡ ಐದ್ ಸಾವಿರ ಹತ್ರ ಕೂಡ ಬರುತ್ತೆ, right? So let's see next Maruti. Maruti ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಎಕ್ಸಾಕ್ಟ್ಲಿ ಈ ಲೆವೆಲ್ ಹದಿಮೂರು ಸಾವಿರದ ರಿಜೆಕ್ಷನ್ ಆಗಿದೆ, ಕೆಳಗಡೆ ಹೋಗ್ತಾ ಇದೆ. ಟ್ವೆಲ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಬಂದು ರೀಚ್ ಆಗಿತ್ತು. ಅಂಡ್ ಮೊಮೆಂಟಮ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡೋಣ, even for target about twelve one hundred levels. Okay, ಇಲ್ಲಿ ಹೈಯೆಸ್ಟ್ ಲೆವೆಲ್ಸ್ ಒಂದು ಸಪೋರ್ಟ್ ಇದೆ, ಬೇಕಾದ್ರೆ ಅಡ್ವಾನ್ಸ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ. This is level correct ಇದೆ, ನಾನು ಡ್ರಾ ಮಾಡಿದ್ದು super. So continuation expectation till twelve thousand level. So T C S ನೋಡ್ಕೊಳ್ತೀರಿ, discussion ಮಾಡ್ದಂಗೆ ಮೂರ್ ಸಾವಿರದ ಐದ್ನೂರು ಲೆವೆಲ್ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿತ್ತು, ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೇಳಕ್ಕಿದೆ. ಓಕೆ, ಎಕ್ಸ್ಪೈರಿ ಸಮೀಪ ಇರೋದ್ರಿಂದ ಮಾರ್ಕೆಟ್ ಈಗ ರೌಂಡ್ ನಂಬರ್ ಸೈಕಾಲಜಿ ಅಟ್ರಾಕ್ಷನ್ ಆಗ್ಬೋದು. ಬಟ್ ನಮ್ಮ ಪ್ರಯತ್ನ ಏನಿರೋದಪ್ಪ ಅಂದ್ರೆ market in case low break ಆಗ್ತದೆ ಮೂರ್ ಸಾವಿರದ ನಾಲ್ಕುನೂರ ಐವತ್ತೈದನ, it could be continue for the three thousand four hundred in this one. So let us see Astral is important structure create ಮಾಡ್ಕೊಂಡಿದ್ದೆ, ಡೇ ಆಂಗಲ್ ಹೋಗ್ತೀನಿ. ಓಕೆ, ಇಂಪಾರ್ಟೆಂಟ್ ಏನಾಗಿದಪ್ಪ ಇದ್ರೊಳಗಡೆ? ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇಲ್ಲಿ ಟ್ರೆಂಡ್, ಓಕೆ, ರಿಜೆಕ್ಷನ್ ಟ್ರೆಂಡ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡುವ ಸಾಧ್ಯತೆ ಕಾಣ್ತಾ ಇದೆ. Look here how important here, and ಸಖತ್ತಾಗಿ ವಾಲ್ಯೂಮ್ ಬಂದಿದೆ. Look here, super volume. So ನಾಳೆ ಮಾರ್ಕೆಟ್ ಹೈ ಬ್ರೇಕ್ ಆಗ್ತಾ ಇದ್ರೆ ಇಂಪಾರ್ಟೆಂಟ್ ಲೆವೆಲ್ ಇದೆ, ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ಸ್ ಕೂಡ ಅಲ್ಲೇ ಬಂದು ಕಾಂಗ್ರಿಗೇಷನ್ ಆಗುವ ಸಾಧ್ಯತೆ ಹೆವಿ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರೂ ಫೋರ್ಟೀನ್ ಫಿಫ್ಟಿ ಲೆವೆಲ್ ನ ಬ್ರೇಕ್ಔಟ್ ಆಗ್ತಾ ಇದ್ರೆ ಟಾರ್ಗೆಟ್ ಮಾಡ್ತಾ ಇದ್ರಿ ಹದಿನೈದು ನೂರ ಐವತ್ತು. Do trade this one importantly. So ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿ ಟ್ರೈ ಮಾಡಿದೀನಿ. ಸ್ವಿಂಗ್ ಆಂಗಲ್ ಇಂದ ನೋಡಿದ್ರೆ Astral is a good one to take a trade tomorrow in case fourteen fifty ಮೇಲೆ ಹೋದ್ರೆ ಒಂದು ನೂರು ಪಾಯಿಂಟ್ ವರೆಗೂ ಇವನ್ ಕ್ಯಾಶ್ ಅಲ್ಲಿ ಕೂಡ ನೀವು ತಗೋಬಹುದು. ಎನಿವೇ ಕ್ವೆಶನ್ಸ್ ಇರುತ್ತೆ, ಎನಿಥಿಂಗ್ ಅಬೌಟ್ ಸ್ಟಾಕ್ ಮಾರ್ಕೆಟ್ ನೀವು ಅದನ್ನ ನಂಗೆ ಕಮೆಂಟ್ ಬಾಲ್ ಬಾಕ್ಸ್ ಅಲ್ಲಿ ಹಾಕ್ತೀರಿ, ನಾನು ಪ್ರೀ ಮಾರ್ಕೆಟ್ ಅಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀನಿ. Okay, anything regarding about the crypto also. Okay, ಬರೋ ಸಂಡೇ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಕ್ರಿಪ್ಟೋ ಕ್ಲಾಸಸ್ ನ ತಗೊಳ್ತಾ ಇರ್ತೀವಿ, ಅದು ಕೂಡ ಫ್ರೀಲಿ. ಯಾರ್ಯಾರಿಗೆ ಕ್ರಿಪ್ಟೋ ಕ್ಲಾಸ್ಗೆ ಫ್ರೀಲಿ ಜಾಯ್ನ್ ಆಗ್ಬೇಕು ಅಂತಿದ್ದೀರಿ, ಕೆಳಗಡೆ ಡೆಲ್ಟಾ ಎಕ್ಸ್ಚೇಂಜ್ ನಿಮ್ಗೆ ಅಕೌಂಟ್ ಕೊಟ್ಟಿದ್ದೀನಿ ಲಿಂಕು, ಅದನ್ನ ಓಪನ್ ಮಾಡಿ ಅದ್ರ ಥ್ರೂ ನೀವು ಜಾಯ್ನ್ ಆಗಿ ಫಾರ್ಮ್ ತುಂಬಿ ನಮಗೆ ಕಳಿಸಿದ್ರೆ ನಿಮಗೆ Watsup ಬರುತ್ತೆ. You can join a free crypto webinar on Sunday. Okay, video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.